ಅಯ್ಯೇ ಅಕ್ಕ, ಇದೇನೇ ಇವ ಹಾಳಾಗಿದ್ದು ಎದುರಿಗೆ ಕೊಡ್ತಲ್ಲ ಬೆಳಗ್ಗೆ. ಇವತ್ತು ಯಾವ ಕೆಲಸನೂ ಆಗಲ್ಲ ನೋಡು. ಸುಮ್ಮನೆ ಬಾ, ಸುಮ್ಮನೆ ನಮ್ಮ ಪಾಡಿ ನಾವು ಹೋಗೋಣ. ಅಜ್ಜಿ ಮಾತಾಡ್ಸೋದ ಬೇಡ, ಬಾ ಹೋಗೋಣ. ನಮ್ಮ ಮನೆ ಮುಂದೆ ಹಾಸು ಓಡಾಡ್ಬೇಕು ಎಷ್ಟೊತ್ತಿದ್ರು. ಕೆಲವು ಬೆಂಡ್ಲೇರಿಗೆ ಭಯಂಕರ ಸೊಕ್ಕು, ಇಲ್ದೇ ಇದ್ದಿದ್ದು ಮಾತಾಡ್ತಾರೆ. ಸರಿ ಅಕ್ಕ, ಇಲ್ಲಿ ಯಾಕೆ ಆಕಿದು ಭಾಳ ಕಡಿಯಾಕತ್ತಂಗೆ ಕಾಣ್ತತಿ. ಆ ಮುದುಕಿದು ವಯಸ್ಸಾಗೈತಿ ಅಂತ ಸುಮ್ಮನಿದ್ರೆ ಜಾಸ್ತಿ ಹಾರಾಡ್ತಾಳೆ. ರಸ್ತೆ ಅವ್ರ ಅಪ್ಪನ ನಾನು ಕೇಳ್ತಾನೆ. ಸುಮ್ಮ ಮೊದ್ಲು ಬಿಸಿಲಿಗೆ ಬೆವರು ನೀರು ಇಳಿಯಾಕತ್ತಾವು, ಕೊಡ ಹೊತ್ಕೊಂಡು ಅಜ್ಜಿ ಜೊತೆಗೆ ಏನು ಜಗಳ ಮಾಡ್ತಿ? ಬಾರವ ಹೋಗೋಣ, ಮಾತಾಡ್ಕೊಂಡ್ರೆ ಮಾಡ್ಕೇರ್ತಾರಗೆಲ್ಲಕಿ ನಮಗೇನು ಮೈಗೆ ಹತ್ತತೇನ? ಇಲ್ಲ, ಆಕಿದು ಯಾಕೆ ಭಾಳ ಆಗೈತಿ. ಬಿಟ್ರೆ ಇನ್ನೂ ಕೂಡ ಮಾತಾಡಲ್ಲ. ಮತ್ತು ನಿನಗೆ ಒಬ್ಬಾಕಿ ಸಿಕ್ಕಾಗ ಏನಾರ ಚಾಡಿ ಹೇಳಿ ನಮ್ಮ ಸಂಬಂಧನ ಹಾಳು ಮಾಡ್ಯಾಳ ಆಕಿ. ಯವ್ವ, ಆಕಿ ಮಾತು ನಾ ಕೇಳೋದಿಲ್ಲ, ನೀ ಬಾ. ಎಷ್ಟು ದಿನ ಹಿಂಗೆ ಇರ್ತಾವ ನೋಡ್ಬೇಕಾಗೈತಿ. ಏನು ಉರಿದು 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 ಮಣ್ಣು ಹಾಕ್ಯಂತವು ಹಾಕ್ಯಾರ್ಲಿ. ನಡಿ ಅಕ್ಕ, ಅದೇನೋ ಅಂತಾರಲ್ಲ, ಬೊಗಳ ನಾಯಿ ಕಚ್ಚಂಗಿಲ್ಲ, ಕಚ್ಚ ನಾಯಿ ಬೊಗಳಲ್ಲ ಅಂತ. ಕೆಲವು ಹಂಗೆ ಬೊಗಳ್ಕೆಂತನ ಇರ್ತಾವೆ ಹೊಟ್ಟೆಗೆ ಹಿಟ್ಟಿಲ್ಲದ್ರು. ದೊಡ್ಡರನ್ನ ಮರ್ಯಾದಿಲ್ಲ ನೋಡಿ, ಎಷ್ಟು ಸೊಕ್ಕು. ಅಯ್ಯಯ್ಯೇ, ನಮ್ಮ ಮನೆ ಮುಂದೆ ಕುತ್ಕೊಂಡು ನಾ ಮಾತಾಡ್ತೀನಿ, ಅವಕ್ಕೇನು ಉರಿತೈತೆ ಏನು? ಹರಾಡ ಹರಾಡ ಮಾತಾಡಕ್ಕೆ ಬರ್ತಾವೆ. ಸುಮ್ಮ ಸುಮ್ಮನೆ ಬಾ, ಕೇಳಿಲ್ಲ ನಂಗೆ. ಅತ್ತಿ ಸೊಸ್ಯಾರು ಎಷ್ಟು ದಿನ ಹಿಂಗೆ ಇರ್ತಾವ ನೋಡ್ತೇನೆ ನಾನು. ಈ ಊರಾಗ ಯಾರು ಹಿಂಗೆ ಮೆರೆದವ್ರು ಉಳ್ದಿಲ್ಲ. ಯಾಕ ನಿಮ್ಮ ಮುಂದೆ ಹೋಗಿ ಬಂದೆ ನಾನು. ಏ ಬಾರ ಸುಮ್ಮನೆ, ಆ ಮುದುಕಿ ಜೊತೆಗೆ ಏನು ಜಗಳ ನಿಂದ? ಹುಷಾರ ಅಜ್ಜಿ ನಿನಗೆ ನೋಡ್ಕೊಂತ ನೀನು ಕೊಡ ತಗೊಂಡು ನೀರು ಸುರಿದ ಬಿಡ್ತಾನೆ ನಿನ್ನ ಮೇಲೆ. ಹ್ಞೂ, ಉರಿಯಾಕತ್ತಿರ್ಬೇಕು ನಿನಗೆ, ತಣ್ಣಗಾಗ್ಬಿಡ್ತದೆ ನೋಡಿ ಈಗ. ಏ ಯಾವಾಕಿ ನೀ ಹೋಗು ಸುಮ್ಮನೆ, ನಿನಗೆ ಯಾರು ಮಾತಾಡ್ಯಾರ? ನಮ್ಮ ಮನೆ ಹತ್ರ ಕೂತ್ಕೊಂಡು ನಾ ಮಾತಾಡ್ತೇನೆ, ನಿಂದೇನು? ನಂದೇನಲ್ಲ, ತೋರಿಸ್ತೇನೆ ನಿಂಗೆ. ವಯಸ್ಸಾಯ್ತು ಬಿಡ ಪಾಪ ಅಂತಂದ್ರೆ ನಾಟಕ ಜೋರಾಗೈತೆ ನಿಂದು. ನೋಡ್ತಾನೆ ನೋಡ್ತಾನೆ, ಎಷ್ಟೋ ದಿನ ಅಕ್ಕ ತಂಗಿ ಹಿಂಗೆ ಇರ್ತೀರಿ, ನೋಡೇ ಬಿಡ್ತೇನೆ ನಾನು. ವಾ ವಜ್ಜಾಗತ್ತೈತೆ, ಬಾ ಪಟ ಪಟ ಹೋಗೋಣ ಬಾ. ಯಪ್ಪ ಶಿವ ಶಿವ, ಏನು ಬಿಸಿಲು! ಬಸ್ನ್ಯಾಗ ಹೋಗೋದು ಬೇಡ, ಬರೋದು ಬೇಡ. ಫ್ರೀ ಬಸ್ ಹೇಳೋದು ಒಂದ, ಹಬ್ಬ ಹುಣ್ಣಿಮೆ ಬಂದ್ವ ಇನ್ನು ಮಂದಿ ಓಡಾಟ ಜಾಸ್ತಿ ಆಕತಿ, ದುಗ್ಯಾಡ್ತಾವ ವಯಸ್ಸದವನ್ನಲ್ಲ ಏನಲ್ಲ. ಯಪ್ಪ, ಯಾಕ ಯಾರು ಸ್ವಸ್ಥರು ಕಾಣವಲ್ರಿ? ಸವಿತಾ, ಸುಮಾ, ಬಾಗ್ಲ ಮುಚ್ಚಿಲ್ಲ ಏನಲ್ಲ, ಹಂಗ ಬಿಟ್ಟೋಗ್ಯಾರ ಮುಂಚೆ ಬಾಗ್ಲ. ಎಲ್ಲಿ ಹೋದ್ವ ಏನ? ಏ ಅತ್ತಿಯರ, ಯಾವಾಗ ಬಂದ್ರಿ? ಸ್ವಲ್ಪ ಹೊತ್ತಾತ್ವಾ ಕರೆದಿ, ನೀವು ಯಾರು ಓ ಅನ್ಲಿಲ್ಲ. ಎಲ್ಲಿ ಹೋಗಿದ್ರಿ? ಕದ ಹಾಕಿಲ್ಲ ಏನಿಲ್ಲ. ಅಯ್ಯ ಅತ್ತಿಯರ, ನೀರು ಯಾಕ ಬಿಡಲೇ ಇಲ್ರಿ ಬೆಳಗ್ಗೆ 9 ಆದ್ರೂ. ಅದಕ್ಕೆ ನೀರು ತರೋನು ಒಂದೊಂದು ಕೊಡ ಹೇಳಿ ಅಕ್ಕ ನಾನು ಅಲ್ಲಿ ಟ್ಯಾಂಕಿ ಹೋಗಿದ್ದೀವಿ ರೀ ಬಸ್ ಸ್ಟ್ಯಾಂಡ್ ಹತ್ರ. ಅಯ್ಯೋ, ಹೌದನವ? ನಾಗಪ್ಪ ಎಲ್ಲಿ ಹೋಗ್ಯಾನ? ಅವರು ಮುಂಜಾನೆ ಚಾ ಕುಡ್ದು ಎಲ್ಲಿ ಹೋಗಾರ ಹೋಗಾರ್ರಿ, ನೀರಿಗೆ ತರ್ಬೇಕನ್ನಂಗಿಲ್ಲ ಮಾಡಂಗಿಲ್ಲ, ಫಿಲ್ಟರ್ ಕೆಟ್ಟತಿ. ಅದು ಬಿಡ್ರಿ ಅತ್ತಿಯರ, ಚಿಗವ್ರ ಆರಾಮದಾರ್ರಿ?
ಹೌದ್ರಿ ಅತ್ತಿಯರ, ಚಿಗವ್ವರ ಆರಾಮದಾರ್ರಿ? ಹ್ಞೂ, ಆರಾಮದಾಳ, ಎಲ್ಲರನ್ನೂ ಕೇಳಿದ್ಲು. ನಂಗೊಂದು ಲೋಟ ನೀರು ತಂದು ಕೊಟ್ಬಿಡ್ರಿ. ಆ ಮಡಿಕೆನೂ ತಗೊಂಬರ್ರಿ ತಣ್ಣಗೆ ಜೀವಕ್ಕೆ, ಬಿಸಿಲು ಸಾಕಾಗೋತು ನೋಡಿ ನನಗೆ. ತಡ್ರಿ ಅತ್ತಿಯರ, ಕಾಮ್ ಕಸ್ತೂರಿ ಬೀಜದ ಪಾನಕನ ನೆನ್ಸಿಟ್ಟಿದ್ದೆ, ತೊಗೊಂಬರ್ತೇನೆ. ತಗೋರಿ ಅತ್ತಿಯರ. ಯಪ್ಪ, ತಣ್ಣಗಾತ್ ನೋಡವ. ಬಿಸಿಲೈತಿ ಹೇಳಿ ತಂಪು ಮಾಡ್ಕೊಂಡ್ರೆ ಶೀತ ಆಕತಿ, ಬೆವರಿಗೆ ಅದಕ್ಕೂ. ಒಂದು ಮಾಡ್ಕಂದ್ರೆ ಮತ್ತೊಂದಕ್ಕೆ ಎಡವಟ್ಟು ನೋಡು. ಯಾ ನಮೂನೆ ಬಿಸಿಲು, ಅಯ್ಯಯ್ಯೋ ದೇವ್ರೇ. ಅಲ್ಲ, ನೀವು ಅದಕ್ಕಿಂತ ಬಿಸಿಲಾಗ ನೀರು ತರಕ್ಕೆ ಹೋಗಿದ್ರಿ ಮುಂಜಾನೆ ಮುಂಜಾನೆ? ನೀರು ಬರದೇ ಇದ್ರೆ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಕಡೆಗೆ ಸಂಜೆ ಗಿಂಜಿ ಕಡೆಗೆ ತರಕ್ಕೆ ಬರ್ತಿತ್ವ. ಹಂಗಲ್ರಿ ಅತ್ತಿ, ಕರೆಂಟ್ ಒಂದು ಹೇಳಿದ್ದು ಕೇಳಿದ್ದಲ್ಲ ಅಲ್ರಿ, ಬ್ಯಾಸ್ಗಿ ಒಂದೊಂದು ಕೊಡ ತಂದು ಇಟ್ಕೊಂಡ್ರೆ ಬೇಕಾದ್ದು ಹೇಳಿ ಹೋದಿವ್ರಿ ಸುಮ್ಮನೆ. ನೀವು ಇರಲಿಲ್ಲ ಮನ್ಯಾಗ, ಬೇಜಾರು. ಹಾಗಾಗಿ ಮಕ್ಕಳನ್ನು ಶಾಲೆಗೆ ಬೇಗ ಹೋಗ್ಯಾರ ಇವತ್ತು. ಅತ್ತಿಯಾರ, ಮತ್ತು ಚಿಗವ್ರು ಬರ್ತಾರಂತ್ರಿ ಹಬ್ಬಕ್ಕೆ? ಏನ ನೋಡ್ತಾನೆ ಅಂತಂದ್ಲವ. ನಿನ್ನೆ ಸುಮಾರು ಅಪ್ಪರು ಬಂದಿದ್ದಿರಿ, ನೀವು ಅತ್ತಾಗ ಹೋಗಿರಿ, ಅವ್ರು ಇತ್ತಾಗ ಬಂದರು, ಉಳಿಲಿಲ್ಲ ಪಾಪ ಅವರು. ಹೇಳಂಥೇಳಿ ನಾಗಣ್ಣನ ಹತ್ರ ಹೇಳೋಗಿದ್ರು. ಹೌದ್ರಿ ಅತ್ತಿಯಾರ, ನೀವು ಅತ್ತಿಯರೆಲ್ಲ ಬಂದಿರಿ ಅಂದೆ. ಏನು ಮಾಡ್ಲವ, ನಂಗೆ ಗೊತ್ತಿದ್ದಿಲ್ಲ ಅಂತಂದ್ರು, ಬಂದು ಹೋದ್ರಿ. ಹೌದಾ? ಅಯ್ಯಯ್ಯ, ಬರೋದ ಅಪರೂಪ ಅವರು, ನಾನೇ ಇಲ್ಲಲ್ಲ ತಂಗಿ. ತಾ ನೋಡು ಹಬ್ಬಕ್ಕೆ ಹೋಗೋದೇನೇನು ಮಾಡ್ತೀರಿ ಅಂತ. ಒಬ್ರು ಹೋದ್ರೆ ಒಬ್ರು ಬಿಡೋಕಾಕೈತವ, ನನ್ನ ಕೈಲೇ ಮಾಡೋದಾಗಲ್ಲ. ಆತ್ರಿ ಅತ್ತಿಯಾರ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಮಾನಿಟೈಸೇಷನ್ ರೀ ಅಪ್ಲೈ ನಿನ್ನೆ ಮಾರ್ಚ್ 14ಕ್ಕಿತ್ತು ರೀ. ರೀ ಅಪ್ಲೈ ಮಾಡಿದ್ದೆ, ಆನ್ ಆಗಿದೆ ಹೇಳಿ ಬೆಳಗ್ಗೆ ಮೇಲ್ ಬಂತ್ರಿ. ಖುಷಿ ಏನೋ ಆಗ್ತದೆ, ಆದ್ರೆ ಮೊದಲಿನಂಗೆ ವಿಡಿಯೋಗಳನ್ನು ಯಾರು ಭಾಳ ನೋಡ್ತಿಲ್ಲ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿರಿ. ನಮ್ಮ ಕೈಲಾದಷ್ಟು ನಾವು ನಿಮ್ಮನ್ನು ನಗಿಸೋಕ್ಕೆ ಅಥವಾ ಒಳ್ಳೆಯ ಸಂದೇಶ ಕೊಡೋಕ್ಕೆ ಅತ್ತೆ ಸೊಸೆ ಹೊಂದಾಣಿಕೆ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಮಾನಿಟೈಸೇಷನ್ ಆನ್ ಆಗಿದೆ. ಸಬ್ಸ್ಕ್ರೈಬರ್ 3-4 ದಿನದಿಂದ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಇಲ್ಲಿವರೆಗೂ ನಮ್ಗೆ ಸಪೋರ್ಟ್ ಮಾಡಿರಲ್ರಿ, ಅದು ತುಂಬ ತುಂಬ ಧನ್ಯವಾದಗಳು. ಮುಂದೆನೂ ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಯೂಟ್ಯೂಬರ್ಗೆ ಅಂತ ಹೇಳಿ ಕೇಳ್ಕೊತೀನಿ ರೀ. ಮತ್ತು ಕಾಮಕಸ್ತೂರಿ ಬೀಜದ ಪಾನಕ ಮಾಡೋದೇ ಎಲ್ಲರಿಗೂ ಗೊತ್ತೈತ್ರಿ, ದೊಡ್ಡದೇನಲ್ಲ. ಬೀಜ ಒಂದು ತಾಸು ಅಥವಾ 15-20 ನಿಮಿಷ ನೆನೆಸಿರೋ ಸಾಕ್ರಿ. ಎಷ್ಟು ನೀರು ಬೇಕಾಗತ್ತೆ ಅಷ್ಟು ನೀರು ಹಾಕ್ಕೊಂಡು ಲಿಂಬೆ ಹುಳಿ, ಸ್ವಲ್ಪ ಉಪ್ಪು ಹಾಕ್ರಿ, ಸಕ್ಕರೆ ಹಾಕ್ರಿ, ಟೇಸ್ಟ್ ಬರ್ತದೆ. ಕುಡೀರಿ. ಈ ಬ್ಯಾಸ್ಗೆಲಿ ಫ್ರಿಜ್ಜಲ್ಲಿ ಇಟ್ಟಿದ್ದ ನೀರು ಕುಡಿಯೋದಕ್ಕಿಂತ ಮಣ್ಣಿನ ಮಡಿಕೆ ಉಪಯೋಗಿಸ್ರಿ. ಮಣ್ಣಿನ ಮಡಿಕೆ ಇಲ್ಲ ಇಂಥ ಮನೆಯಲ್ಲೇ ಪಾನಕಗಳನ್ನು ಮಾಡ್ಕೊಂಡು ಕುಡಿಯೋದು, ಆರೋಗ್ಯ ಕಾಪಾಡ್ಕೊರಿ. ಮತ್ತೆ ನಿಮ್ಮ ನಾಷ್ಟ ಅದು ಆಗೈತಿಲ್ರಿ? ಬೆಳಗ್ಗೆನ ಬಂದಿರಿ, ಏನು ಅವಸರ ಇತ್ತು ರೀ ನಿಮಗೆ? ಇಲ್ಲ ಯವ್ವ, ಹಂಗೆ ಅಲ್ಲಿರಕ್ಕೆ ಬೇಜಾರು ಬಂತು. ಅಲ್ಲೂ ಮನ್ಯಾಗ ಯಾರು ಜನ ಇಲ್ಲ. ಆಕೆ ಗಂಡನೂ ಹೋಗ್ಬಿಡ್ತಾನೆ ಬೆಳಗಿನ ಅತ್ತಾಗಿತ್ತಾಗ, ಹುಡುಗರು ಶಾಲೆಗೆ ಹೋಕ್ಕಾವು, ಈಕಿ ಕೆಲಸದಲ್ಲಿ ಇರ್ತಾಳೆ, ಅಲ್ಲೇನು ಮಾಡಲಿ ನಾನು? ಚಲೋ ಆಯ್ತು ಬಿಡ್ರಿ, ನೀವಿಲ್ಲ ನಮಗೂ ಬೇಜಾರಾಕೈತಿ. ಮತ್ತು ನಾವು ನೀವು ಇರಂಗಿಲ್ಲ, ಏನು ಒಪ್ಪತ್ತು ಮಾಡೋದು ಹೇಳಿ ಹೂಕೋಸು ಪಲ್ಯ ಮಾಡೋಕೆ ಚಪಾತಿ ಮಾಡಿರಕತಿ ಅಥವಾ ರೊಟ್ಟಿನಾರು ಮಾಡಿರಕತಿ ಅಂದು ಅನ್ಕೊಂಡಿದ್ದೀವಿ ರೀ. ಆತು ತಗೋತಾಗ, ಈ ವಾರ ಏನು ಒಪ್ಪತ್ತು ಮಾಡ್ತೀವಿ, ಬಿಟ್ರಾತು.
ಎಲ್ಲ ನಿಂದನಪ್ಪ ಅಂತ ಹೇಳಿ ಉಂಡ್ರ ಆತತ. ಆತ್ರಿ ಅತ್ತಿಯರ. ಮತ್ತು ಯುಗಾದಿಗೆ ಸೀರೆ ಗೀರೆ ತೊಗೊಂತೀರ ಇಲ್ವಾ ನೋಡ್ರಿ. ನೋಡ್ಕೊಂಡು ಒಂದು ವಾರ ಕರ್ಕೊಂಡು ಹೋಗ್ರಿ. ಇನ್ನು 2 ದಿನ ಉಳೀತು. ಮೊನ್ನೆರ ಶಿವರಾತ್ರಿಗೆಲ್ಲ ಮನೆ ಸ್ವಚ್ಛ ಮಾಡಿರಿ, ಏನೂ ಇಲ್ಲ. ಅವಾಗ ನಂಗೇನು ಸಗಣಿ ಅನ್ನಂಗಿಲ್ಲ, ಏನಿಲ್ಲ. ನೆಲ ಧೂಳ ಕೊಡಿ ನೆಲ ಒರ್ಸ್ಕೊಂಬಿಡುವಂತ್ರಿ. ಹೊಲಸದ ದಬ್ಬಿ ಅವನು ತೊಳ್ಕರ್ರೆ ಒಂದಿಟ್ಟು. ಅಂಗಳ ಕಟ ಎಲ್ಲ ಸಗಣಿ ಸಾಕು. ರೀ ಅತ್ತಿಯರ, ಶಾವ್ಗೆ ಒಂದಿಷ್ಟು ತರ್ಬೇಕಿತ್ತು ರೀ, ಹೊಸ ಶಾವ್ಗೆ. ಇಲ್ಲಿ ಯಾರೂ ಮಾರಕ್ಕೆ ಬಂದಿಲ್ಲ. ಹೋದಾಗ ಪೇಟ್ಯಾಗ ತರ್ಬೇಕು ಶಾವ್ಗಿನ. ಆತ್ ತಗೊಳ್ ಬಂದು ನೋಡಿದ್ರೆ ಆತು ತಂದ್ರೆ ಆತು. ಇಲ್ಲ ಈ ಬಾಗಿ ಏನಾರು ತಂದ್ರೆ ಆಕಿ ಹತ್ರ ಕಡ ಇಸ್ಕೊಂಡ್ರಾಕತಿ. ಕಡೆ ಹೋಗ್ರಿ ಅತ್ತಿಯರ. ಹೊಸ ಶಾವ್ಗಿನ ತಂದುಬಿಟ್ರೆ ಮನೆಗೆ ಉಪ್ಪಿಟ್ಟಿಗೆ ಅದಕ್ಕೆ ಹಾಕವು. ಯಾರು ಬಂದಾಗ ಶಾವ್ಗೆ ಹುಗ್ಗಿ ಮಾಡಕ್ಕೆ ಹಾಕವು. ತಂದು ಬಿಡನ್ರಿ ಒಂದು 5 ಕೆಜಿ. ಆತು ಹಂಗಾರ. ನಾವು ನೀವು ಕೂಡಿ ಹೋಗೋಣ ಅಥವಾ ಅವರು ಗಂಡು ಮಕ್ಕಳು ಬರ್ತಾರೆ, ಹೆಂಗೆ ಆಕತ್ತೆ ಹಂಗೆ ಹೋಗಿ ತಂದ್ರಾತು. ಆತ್ರಿ ಅತ್ತಿಯರ, ನೀವು ಆರಾಮ್ ತಗೋರಿ ಸ್ವಲ್ಪ, ನಾವು ಬಾಕಿ ಕೆಲಸ ನೋಡ್ಕೊಂತೇವೆ. ಆತ್ವಾ ಯಾಕ ಬಾ, ಬಾಂಡೆ ಒಂದಿಷ್ಟು ತೊಳ್ಕೊಂಬಿಡೋಣ. ತೊಳ್ಕೊಂಡು ಎಲ್ಲ ಮಾಡ್ಕೊಂಡು ಜಾಕ ಮಾಡ್ರತ್. ಈ ಸೀರೆ ಅವು ತೊಯ್ದಂಗಾಗಿ ಗಮಕ ಒಂಥರ ಅಂತ. ಆ ಮುದುಕಿ ಒಂದು ಒದರಾಡತ್ ನೋಡಿ, ಅತ್ತಿರಿಗೆ ಹೇಳ್ಬೇಕತ್ ನಾ. ಅಡಿಗೆ ಈಗ ಅವ್ರ ಸಕಾಯಿ ಬಂದಾರ, ಆ ಸುದ್ದಿ ಏನು ಮಾಡ್ತಿ? ಅದು ಸುಮ್ಮ ಕೂತ್ಕೊಂಡು ಹೊಟ್ಟೆ ಕೂಳಿಲ್ಲದ ನಾಯಿ ಒದರ್ತಾವಲ್ಲ, ಹಂಗೆ ಒದರ್ತೈತಿ. ಕೈ ಎಷ್ಟು ಇರ್ಬೇಕು ಆಕಿಗೆ? ಹತ್ತಿದ್ದೆಲ್ಲ ಹರಿದದ್ದೆಲ್ಲ ಆಕಿಗೆ ಅಂತ ಆತಂತ ಹೊಲ್ತಾ ಒಬ್ಬೊಬ್ರು ಇರ್ತಾರೆ ಹಂಗೆ ಹಳ್ಳ್ಯಾಗ ಜನ. ಪಲ್ಯ ಒಂದು ರೆಡಿ ಆಯ್ತು ಹೂಕೋಸ್ತು. ಇದ್ರಾಗರ ಹುಳ ಅಂದ್ರೆ ಹುಳ ಇರ್ತಾವೆ ನೋಡ್ರಿ, ಪಲ್ಯನ ತಿನ್ನಂಗಾಗಲ್ಲ ಇದನ್ನ ಮಾಡಿದ್ರೆ. ನಮ್ಮ ಮನ್ಯಾಗರ ಜಗ್ಗಿ ಇಷ್ಟಪಡ್ತಾರೆ ಇದನ್ನ. ನೋಡ್ರಿ ಫ್ರೆಂಡ್ಸ್, ಹೂಕೋಸ್ ತಂದಾಗ ಆದಷ್ಟು ಅದನ್ನ ಸರಿಯಾಗಿ ನೋಡ್ಕೊಂಡು ತೊಗೊಂಬರ್ರಿ. ಈ ಬಿಳಿ ಬಿಳಿ ಕಲರ್ ಇರ್ತೈತಲ್ಲ, ಅದನ್ನು ತೊಗೊಂಬರ್ರಿ. ಅದು ಆಲ್ಮೋಸ್ಟ್ ಚಲೋ ಇರ್ತೈತೆ ರೀ, ಸ್ವಲ್ಪ ಹುಳ ಅದು ಕಮ್ಮಿ ಬರ್ತೈತಿ ಅಂತಾರೆ. ಮತ್ತು ತಂದು ಅದನ್ನು ನೀವು ಬಿಡಿಸ್ಕೊಂಡ್ಮೇಲೆ ಒಂಚೂರು ನೀರು ಪಾಡಗ ಕುದಿಯಂಗ ಅಂತನ ಅನ್ಕರಿ, ಅಥವಾ ಜಾಸ್ತಿ ಬಿಸಿ ಮಾಡಿ ಆ ನೀರಿಗೆ ಒಂಚೂರು ಉಪ್ಪು ಅರಶಿನ ಹಾಕ್ರಿ, ಅಥವಾ ಹೂಕೋಸ್ ಮೇಲೆ ಉಪ್ಪು ಅರಶಿನ ಹಾಕಿ ನೀರು ಹಾಕಿ ಒಂದು 15 ನಿಮಿಷ 20 ನಿಮಿಷ ಬಿಟ್ಟು ಮುಚ್ಚಿ ಬಸ್ದು ಬಿಡ್ರಿ ಸ್ವಚ್ಛಗೆ. ಅವು ಸ್ವಲ್ಪ ಅಲ್ಲೇ ಬೆಂದಂಗೆ ಹಾಕವು. ಬಸ್ದು ಇಟ್ಕೊಂಡ್ರೆ ನೀವು ಪಲ್ಯ ಮಾಡುವಾಗ ಎಲ್ಲ ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ, ಮೆಣ್ಸಿನ್ಕಾಯಿ ಬೇಕಾದ್ರೆ ಮೆಣ್ಸಿನ್ಕಾಯಿ, ಖಾರದ ಪುಡಿ, ಅರಿಶಿನ ಮತ್ತು ಬೇಕಾದ್ರೆ ಹಾಕೋರಿ, ಕರಿಬೇವು, ಕೊತ್ತಂಬರಿ ಇದೆಲ್ಲ ಹಾಕಿ ಒಗ್ಗರಣೆ ಚೆನ್ನಾಗಿ ಬೇಯ್ದ ನಂತರ ನೀವು ಹೂಕೋಸು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ನಡಿತೈತ್ರಿ ಪಲ್ಯ ಮಾಡೋಕೆ. ಇದಕ್ಕೆ ಹಸಿರು ಬಟಾಣಿ, ಹಸಿ ಬಟಾಣಿ ಇದ್ರೆ ಹಾಕಿರಂತೂ ಭಾರಿ ಟೇಸ್ಟ್ ಆಕೈತಿ ಪಲ್ಯ. ಹೆಚ್ಚು ನೀರು ಹಾಕಬೇಡ್ರಿ, ಚೆನ್ನಾಗಿ ಬರೀ ಒಗ್ಗರಣೆಯಲ್ಲೇ ಬೇಯಿಸ್ಬಿಡ್ರಿ. ಯಾಕಂದ್ರೆ ಬೆಂದಿರ್ತಾವಲ್ಲ, ಒಂದು 2-3 ನಿಮಿಷ ಕುದಿಸಿರ್ ಸಾಕು ಪಲ್ಯನ. ಜಾಸ್ತಿ ನೀರು ಮಾಡ್ಕೋಬೇಡ್ರಿ, ಭಾರಿ ಟೇಸ್ಟ್ ಆಕತ್ರಿ. ರೊಟ್ಟಿಗಿಂತ ಚಪಾತಿಗೆ, ದೋಸೆಗೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ ಪಲ್ಯ. ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಹೂಕೋಸಿನ ಕರಿ ಹೇಳಿ ಮಾಡ್ತಾರೆ ರೀ, ಭಾರಿ ಟೇಸ್ಟ್ ಆಕತ್ ಮಾಡಿರಿ. ಅದ್ರ ಮಾಡೋಕ್ಕಿಂತ ಮುಂಚೆ ಹುಳ ಅದನ್ನು ನೋಡ್ಕೊಂಡು ತೆಗೆದು ಆದಷ್ಟು ಉಪ್ಪು ಅರಿಶಿಣದ ನೀರಲ್ಲೇ ಅದನ್ನು ತೊಳೀರಿ. ಹುಳದ್ದು ಮತ್ತು ಅದಕ್ಕೆ ಸಿಕ್ಕಾಪಟ್ಟೆ ಔಷಧಿ ಹೊಡೆದಿರ್ತಾರೆ ರೀ. ನಮ್ಮ ಹಳ್ಳಿ ಕಡೆ ಬೆಳಿತಾವಲ್ಲ, ನಮಗೆ ಗೊತ್ತಿರ್ತೈತಿ. ಅದೆಲ್ಲ ನೋಡ್ರೆ ತಿನ್ನಂಗೆ ಆಗಲ್ಲ.
ಪ್ಯಾಟೆನವರು ಅದನ್ನು ಡೈರೆಕ್ಟಾಗಿ ನೋಡಿರಲ್ಲ. ಹಾಗಾಗಿ ಸ್ವಚ್ಛ ತೊಳ್ಕೊಂಡು ತಿನ್ನಿರಿ ಆದಷ್ಟು. ಎಲೆಕೋಸು ಅಷ್ಟೇ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅದನ್ನೇ ನಾನು ಕೇಳ್ಕೊತಿರೋದು. ಮಾನಿಟೈಸೇಷನ್ ಆನ್ ಆಯಿತು ಅನ್ನೋ ಖುಷಿಗಿಂತ ಸಬ್ಸ್ಕ್ರೈಬರ್ ಆಗ್ತಿಲ್ಲ ಹೇಳಿ ಬೇಜಾರು. ದೊಡ್ಡ ದೊಡ್ಡ ಚಾನಲಿಗೆ ಸಪೋರ್ಟ್ ಮಾಡ್ತೀರಿ, ನಮ್ಮಂಥವ್ರಿಗೂ ಸಪೋರ್ಟ್ ಮಾಡಿರಿ.